ಹೆಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಈ ದಿನ ನಾವು 9ನೇ ತರಗತಿ ಅಧ್ಯಾಯ 2 ಬೆಡಗಿನ ತಾಣ ಜಯಪುರ, ಇದು ಸಿರಿ ಕನ್ನಡ ಭಾಗ 1, ಇದು ಪರಿಷ್ಕೃತ ಪಠ್ಯಕ್ರಮವಾಗಿದೆ. ಇದರ ಒಂದು ಅಭ್ಯಾಸಗಳು, ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣದ ಭಾಗವನ್ನು ನೋಡೋಣ ಬನ್ನಿ. ಫಸ್ಟ್ ಮೇನಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ರೈಗಳ ಮನೆ ಎಂಥ ಪ್ರದೇಶದಲ್ಲಿತ್ತು? ಉತ್ತರ, ರೈಗಳ ಮನೆ ನಾಲ್ಕು ಸುತ್ತಲೂ ಉಸುಬು ಹರಡಿದ ಮರುಭೂಮಿಯಲ್ಲಿತ್ತು. ನೆಕ್ಸ್ಟ್ ಪ್ರಶ್ನೆ, ಲೇಖಕರಿಗೆ ಜಯಪುರದ ಮನೆಗಳ ಮೇಲೆ ಮೋಹವೇಕೆ? ಉತ್ತರ, ಜಯಪುರದ ಒಂದೊಂದು ಮನೆಯೂ ಒಂದೊಂದು ಶೈಲಿಯದು, ಒಂದೊಂದು ದೇಶದ್ದು ಆಗಿ ಕಾಣಿಸದಿರುವುದರಿಂದ ಲೇಖಕರಿಗೆ ಅವುಗಳ ಮೇಲೆ ಮೋಹ ಉಂಟಾಗಿತ್ತು. ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ಉತ್ತರ, ಜಯಪುರದ ಜನರಿಗೆ ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳು ಇಷ್ಟ. ಜಯಪುರದ ಪೂರ್ವದ ರಾಜಧಾನಿ ಯಾವುದು? ಉತ್ತರ, ಅಂಬೇರ ಜಯಪುರದ ಪೂರ್ವಕಾಲದ ರಾಜಧಾನಿ. ನೆಕ್ಸ್ಟ್ ಪ್ರಶ್ನೆ, ಲೇಖಕರಿಗಿದ್ದ ಹಂಬಲವೇನು? ಉತ್ತರ, ಜಯಪುರದಲ್ಲಿ ಜಾನಪದ ನೃತ್ಯಗಳನ್ನು ನೋಡಬೇಕೆಂಬ ಹಂಬಲ ಲೇಖಕರಿಗಿತ್ತು. ನೆಕ್ಸ್ಟ್ ಮೇನ್, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಜಯಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿ. ಉತ್ತರ, ಜಯಪುರದ ಮುಖ್ಯ ಬೀದಿಗಳು ಒಂದು ಶತಮಾನದ ಹಿಂದೆ ನಿರ್ಮಾಣವಾಗಿದ್ದರೂ ಸಹ ವಿಶಾಲವಾಗಿಯೂ ನೇರವಾಗಿಯೂ ಇವೆ. ಅಂಗಡಿ ಮನೆಗಳ ದೇಶೀಯ ವಾಸ್ತು ರಚನೆ ಉತ್ತಮವಾಗಿ ಕಾಣುತ್ತದೆ. ಇಲ್ಲಿನ ಮನೆಗಳು ಒಂದೇ ಶೈಲಿಯದಾಗಿರುವುದರಿಂದ ಲೇಖಕರಿಗೆ ಅವುಗಳ ಮೇಲೆ ಮೋಹ ಉಂಟಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಲೇಖಕರ ಮೊದಲ ಅಂಬೇರ ಭೇಟಿಗೂ ಇತ್ತೀಚಿನ ಭೇಟಿಗೂ ಯಾವ ವ್ಯತ್ಯಾಸವಿತ್ತು? ಉತ್ತರ, ಲೇಖಕರು ಮೊದಲು ಅಂಬೇರಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಜನವಸತಿ ಇರಲಿಲ್ಲ ಮತ್ತು ಪ್ರಾಚೀನ ಗುಡಿಗೋಪುರಗಳು ಗೂಬೆಗಳ ಮನೆಗಳಾಗಿದ್ದವು. ಆದರೆ ಈಗ ನೂರಾರು ಸಿಂಧಿ ಕುಟುಂಬಗಳು ಅಲ್ಲಿ ಮನೆ ಮಾಡಿಕೊಂಡಿವೆ. ಇದು ಇತ್ತೀಚಿನ ಭೇಟಿಯ ವ್ಯತ್ಯಾಸವಾಗಿದೆ. ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸಿ. ಉತ್ತರ, ಮೀರಾಬಾಯಿಯ ದೇವಾಲಯವು ಆವರಣದ ಹಿಂದುಗಡೆ ಇರುವ ತಗ್ಗಿನ ಕಣಿವೆಯ ತಳದಲ್ಲಿದೆ. ಈ ದೇವಾಲಯವು ಮೀರಾಬಾಯಿ ಗಿರಿಧರ ನಾಗರನನ್ನು ಪೂಜಿಸಿದ ಸ್ಥಳವಾಗಿದೆ. ಅದರ ಸೊಬಗು ಚೆನ್ನಾಗಿ ಕಾಣುತ್ತದೆ. ನಕ್ಷತ್ರಾಕೃತಿಯನ್ನು ತುಂಬಿಕೊಂಡ ಗರ್ಭಗೃಹ ಮತ್ತು ನವರಂಗಗಳನ್ನು ಹೊಂದಿದೆ.
ನೆಕ್ಸ್ಟ್ ಪ್ರಶ್ನೆ, ಲೇಖಕರು ನೋಡಿದ ಜಾನಪದ ನೃತ್ಯದ ಸೊಬಗನ್ನು ಚಿತ್ರಿಸಿ. ಉತ್ತರ, ಲೇಖಕರು ನೋಡಿದ ಜಾನಪದ ನೃತ್ಯವು ಊರಿನ ಜನಸಾಮಾನ್ಯರ ನೃತ್ಯವಾಗಿತ್ತು. ಇಬ್ಬರು ಯವನಸ್ಥರು ಸ್ತ್ರೀಯರ ವೇಷಭೂಷಣ ತೊಟ್ಟು ಮಾರ್ವಾಡಿ ಸ್ತ್ರೀಯರಂತೆ ತಲೆಗೆ ಸೆರಗು ಹಾಕಿಕೊಂಡು ಮುಖ ತೋರಿಸದೆ ನೃತ್ಯ ಮಾಡಿದರು. ಹಿಮ್ಮೇಳಕ್ಕೆ ಡೋಲು ತಮಟೆಗಳಿದ್ದವು. ನರ್ತಕರ ಕಾಲಿನ ನಡಿಗೆ ಮತ್ತು ಕೈಗಳ ಚಲನೆಯಲ್ಲಿ ಜಾಣ್ಮೆ ಹಾಗೂ ಚೆಲುವು ಎರಡೂ ಇದ್ದವು. ಅವರೊಂದಿಗೆ 3-4 ಹುಡುಗರು ಸಾಮಾನ್ಯ ಉಡುಗೆಯಲ್ಲಿ ಕುಣಿದಾಡಿದರು. ನೆಕ್ಸ್ಟ್ ಮೇನ್ ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರೊಳಗಡೆ ಮೊದಲನೇ ಪ್ರಶ್ನೆ, ಜಯಪುರದ ಜನರಿಗೆ ಬಣ್ಣಗಳ ಬಗ್ಗೆ ಇರುವ ಮೋಹವನ್ನು ತಿಳಿಸಿ. ಉತ್ತರ, ಜಯಪುರದ ಜನರು ಬಣ್ಣಗಳಿಗೆ ಅಪಾರ ಮೋಹವನ್ನು ಹೊಂದಿದ್ದಾರೆ. ಗಿಡ ಮರಗಳಿಲ್ಲದ ಪ್ರದೇಶದಲ್ಲಿ ವಾಸಿಸುವ ಕಾರಣ ಕಣ್ಣಿಗೆ ತಂಪು ನೀಡಲು ಅವರು ಬಣ್ಣಗಳನ್ನು ಹೆಚ್ಚಾಗಿ ಬಳಸುತ್ತಾರೆ. ವಿಶೇಷವಾಗಿ ಮಹಿಳೆಯರು ರಂಗುರಂಗಿನ ಲಂಗ, ಪೈಜಾಮ, ಸೀರೆ, ರವಿಕೆ ಮತ್ತು ಮೇಲುದೆಗಳನ್ನು ಧರಿಸುತ್ತಾರೆ. ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳು ಅವರಿಗೆ ಅತ್ಯಂತ ಪ್ರಿಯ. ಅವರ ಬಟ್ಟೆಗಳು ನಿತ್ಯವೂ ಹೋಳಿ ಹಬ್ಬದಂತೆ ಬಣ್ಣಗಳಿಂದ ತುಂಬಿರುತ್ತವೆ. ಪುರುಷರೂ ಸಹ ಬಣ್ಣ ಬಣ್ಣದ ಮುಂಡಾಸುಗಳನ್ನು ಧರಿಸುತ್ತಾರೆ. ಪಂಚೆ ಮತ್ತು ಅಂಗಿಗಳಲ್ಲಿ ಬಣ್ಣವಿಲ್ಲದಿದ್ದರೂ 30 ಮೊಳದ ಮುಂಡಾಸಿನಲ್ಲಿ 300 ಬಣ್ಣಗಳನ್ನು ಪ್ರದರ್ಶಿಸುತ್ತಾರೆ. ಅದು ಅವರಿಗೆ ಗಂಭೀರ ನೋಟವನ್ನು ನೀಡುತ್ತದೆ. ಜಯಪುರದ ಜನರು ಕೇವಲ ಬಟ್ಟೆಗಳಿಗೆ ಮಾತ್ರವಲ್ಲದೆ ಮಾರುವ ಸೋಡಾ ಮತ್ತು ಲೆಮನೈಡ್ಗಳಿಗೂ ಗಾಢ ಬಣ್ಣಗಳನ್ನು ಹಾಕುತ್ತಾರೆ. ಇದರಿಂದಾಗಿ ಅವು ಶಾಯಿಯಂತೆ ಅಥವಾ ಮಂತ್ರದಂತೆ ಕಾಣುತ್ತವೆ. ಹೀಗೆ ಜಯಪುರದ ಜನರ ಜೀವನದ ಪ್ರತಿ ಅಂಶದಲ್ಲೂ ಬಣ್ಣಗಳ ಮೋಹ ವ್ಯಕ್ತವಾಗುತ್ತದೆ. ಎರಡನೇ ಪ್ರಶ್ನೆ, ಅಂಬೇರಾ ಬೆಟ್ಟದ 3 ಅಂತಸ್ತಿನ ಅರಮನೆಯ ಒಳಾಂಗಣ ಚೆಲುವನ್ನು ತಿಳಿಸಿ. ಉತ್ತರ, ಅಂಬೇರಾ ಬೆಟ್ಟದ ಮೇಲಿನ ಅರಮನೆಯು 2-3 ಅಂತಸ್ತುಗಳಲ್ಲಿ ನಿರ್ಮಿತವಾಗಿದ್ದು ಸಭಾಂಗಣ ಮತ್ತು ದೇವಾಲಯಗಳನ್ನು ಹೊಂದಿದೆ. ಮೊದಲ ಅಂತಸ್ತಿನಲ್ಲಿರುವ ಪುಟ್ಟ ದೇವಾಲಯವು ಹಾಲುಗಲ್ಲಿನಿಂದ ಮಾಡಲ್ಪಟ್ಟಿದೆ. ಅದರ ಗೋಡೆಗಳು, ನೆಲ ಮತ್ತು ಕಂಬಗಳು ಸಹ ಹಾಲುಗಲ್ಲಿನವೇ. ಗುಡಿ ಚಿಕ್ಕದಾಗಿದ್ದರೂ ಶಾಂತಿಯುತವಾಗಿದೆ. ಎರಡನೇ ಅಂತಸ್ತಿನಲ್ಲಿ ವಿಶಾಲವಾದ ಹಾಲುಗಲ್ಲಿನ ಸಭಾಂಗಣವಿದೆ. ಅದರ ಚಾವಣಿ ರಜಪೂತ ಶೈಲಿಯ ಕಮಾನುಗಳು ಮತ್ತು ಕಂಬಗಳು ಲಲಿತವಾಗಿ ವಿನ್ಯಾಸಗೊಳಿಸಲ್ಪಟ್ಟಿದ್ದು ಪರಸ್ಪರ ಹೊಂದಿಕೊಂಡು ರಚನೆಗೆ ಸೌಂದರ್ಯವನ್ನು ನೀಡುತ್ತವೆ.
ಮೂರನೇ ಅಂತಸ್ತಿನಲ್ಲಿ ರಾಜರ ಅಂತಃಪುರವಿದೆ. ಅಲ್ಲಿ ಚಂದ್ರಕಾಂತ ಶಿಲೆಯ ಸುಂದರ ಮಂಟಪಗಳು ಮತ್ತು ಬಣ್ಣದ ಕಲ್ಲುಗಳಿಂದ ಕೆತ್ತಿ ತುಂಬಿದ ಲತಾ ಪುಷ್ಪಗಳ ಚಿತ್ರಾವಳಿಗಳಿವೆ. ಕೆಲವು ಚಾವಡಿಗಳಲ್ಲಿ ಕನ್ನಡಿಯ ಚೂರುಗಳನ್ನು ಸುಣ್ಣದ ಗಾರೆಯಲ್ಲಿ ಅಂಟಿಸಿ ವಿಚಿತ್ರ ಪ್ರತಿರೂಪಗಳನ್ನು ನಿರ್ಮಿಸಿ ಅಲಂಕರಿಸಲಾಗಿದೆ. ಕತ್ತಲಿನಲ್ಲಿ ದೀಪ ಹಚ್ಚಿದಾಗ ಈ ಗಾಜಿನ ತುಣುಕುಗಳು ಚಾವಡಿಗೆ ನಕ್ಷತ್ರ ಲೋಕದ ಸೌಂದರ್ಯವನ್ನು ನೀಡುತ್ತವೆ. ಅರಮನೆಯ ಮೊದಲ ಹಂತದಲ್ಲಿರುವ ಇನ್ನೊಂದು ಅಂತಃಪುರದಲ್ಲಿ ಹಾಲುಗಲ್ಲಿನ ಚಾವಡಿ, ನೀರಿನ ಕಾರಂಜಿಗಳು ಮತ್ತು ಚಿತ್ರ ಕೊರೆದ ನೀರು ಕಾಲುವೆಗಳಿವೆ. ಇವೆಲ್ಲವೂ ರಜಪೂತ ಅರಸರ ರಸಿಕ ಜೀವನವನ್ನು ಪ್ರತಿಬಿಂಬಿಸುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಯಂತ್ರ ಮಂತ್ರದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ. ಉತ್ತರ, ಜಯಪುರದ ಜಂತರ್ ಮಂತರ್ ಸಹ ಅಂತ ಹೇಳ್ತಾರೆ. ಜಂತ್ರ ಮಂತ್ರವು ಹಳೆಯ ಕಾಲದ ಖಗೋಳ ವಿಜ್ಞಾನದ ಪರಿಶೀಲನಾಲಯವಾಗಿದೆ. ಸುಮಾರು 400-500 ವರ್ಷಗಳ ಹಿಂದೆ ಖಗೋಳಶಾಸ್ತ್ರಜ್ಞರು ಗ್ರಹ, ಸೂರ್ಯ, ಚಂದ್ರ ಮತ್ತು ತಾರಾಮಂಡಲಗಳ ಚಲನೆಯನ್ನು ಅಳೆಯಲು ಮತ್ತು ಪರಿಶೀಲಿಸಲು ಇಲ್ಲಿ ವಿಚಿತ್ರ ಸಾಧನಗಳನ್ನು ಸ್ಥಾಪಿಸಿದ್ದಾರೆ. ಇಲ್ಲಿ 18 ವಿಧದ ವಿಶಿಷ್ಟ ರಚನೆಗಳಿದ್ದು ಸಮಯವನ್ನು ಅಳೆಯಲು ಮತ್ತು ಪ್ರತಿ ತಿಂಗಳ ಸೂರ್ಯ ನಕ್ಷತ್ರಗಳ ಗತಿಯನ್ನು ಪರಿಶೀಲಿಸಲು ವ್ಯವಸ್ಥೆಗಳಿವೆ. ಪ್ರತಿ ಸಾಧನದ ಮೇಲೆ ಅವುಗಳ ಉಪಯೋಗ ಮತ್ತು ಕಾಲವನ್ನು ಅಳೆಯುವ ವಿಧಾನವನ್ನು ನಮೂದಿಸಲಾಗಿದೆ. ದೂರದರ್ಶಿಯ ಸಹಾಯವಿಲ್ಲದೆ ಬರಿಗಣ್ಣಿನಿಂದಲೇ ಖಗೋಳದ ಗ್ರಹಗಳ ಗತಿಯನ್ನು ಅಳೆಯಲು ನಿರ್ಮಿಸಿದ ಈ ಸಾಧನಗಳು ಗಣಿತ ಮತ್ತು ಸೂಕ್ಷ್ಮ ಪರಿಶೀಲನೆಗೆ ಹಿರಿಯರು ನೀಡಿದ ಮಹತ್ವದ ಕೊಡುಗೆಯಾಗಿದೆ. ಸಂದರ್ಭಾನುಸಹಿತ ಸ್ವಾರಸ್ಯವನ್ನು ವಿವರಿಸಿ. ಈ ಮೇನಲ್ಲಿ ನಾವು ಇದನ್ನು ನೋಡೋಣ. ಅಲ್ಲಿ ಮಧ್ಯಾಹ್ನದ ವೇಳೆ ಸ್ನಾನಕ್ಕೆ ನೀರು ಕಾಯಿಸುವ ಅಗತ್ಯವಿಲ್ಲ. ಉತ್ತರ, ಈ ಸಂದರ್ಭ ಜಯಪುರದ ಹೊರವಲಯದಲ್ಲಿ ಮರಳಿನಿಂದ ತುಂಬಿದ ಮರುಭೂಮಿಯಂತಹ ಪ್ರದೇಶದಲ್ಲಿರುವ ಲೇಖಕರ ಗೆಳೆಯರ ಮನೆಯ ವಾತಾವರಣವನ್ನು ವಿವರಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಈ ಹೇಳಿಕೆಯು ಜಯಪುರದ ಮರುಭೂಮಿ ಪ್ರದೇಶದಲ್ಲಿರುವ ಅತ್ಯಧಿಕ ಬಿಸಿಲನ್ನು ಎತ್ತಿ ತೋರಿಸುತ್ತದೆ. ಬಿಸಿಲಿನ ತೀವ್ರತೆ ಎಷ್ಟಿತ್ತೆಂದರೆ ನಳದಲ್ಲಿ ಬರುವ ನೀರೇ ಬಿಸಿಯಾಗಿದ್ದು ಸ್ನಾನಕ್ಕೆ ನೀರು ಕಾಯಿಸುವ ಅಗತ್ಯವಿರಲಿಲ್ಲ. ಇದು ಆ ಪ್ರದೇಶದ ವಿಶಿಷ್ಟ ಹವಾಮಾನ ಪರಿಸ್ಥಿತಿಯನ್ನು ಸ್ಪಷ್ಟವಾಗಿ ಚಿತ್ರಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ, ಗಂಡಸರು ರಂಗುರಾಯರೇ? ಉತ್ತರ. ಸಂದರ್ಭ: ಜಯಪುರದ ಜನರ ಬಣ್ಣದ ಮೋಹವನ್ನು ವಿವರಿಸುವ ಸಂದರ್ಭದಲ್ಲಿ ಈ ವಾಕ್ಯವನ್ನು ಬಳಸಲಾಗಿದೆ. ಮಹಿಳೆಯರ ವಸ್ತ್ರಗಳ ನಂತರ ಪುರುಷರ ಬಟ್ಟೆಗಳ ಬಗ್ಗೆ ಹೇಳುವಾಗ ಈ ಮಾತು ಬರುತ್ತದೆ. ಸ್ವಾರಸ್ಯ: ಈ ಹೇಳಿಕೆಯು ಬಣ್ಣದ ಮೇಲಿನ ಪ್ರೀತಿ ಕೇವಲ ಮಹಿಳೆಯರಿಗೆ ಮಾತ್ರ ಸೀಮಿತವಾಗಿಲ್ಲ ಎಂಬುದನ್ನು ಒತ್ತಿ ಹೇಳುತ್ತದೆ. ಪುರುಷರು ತಮ್ಮ ಪಂಚೆ ಮತ್ತು ಅಂಗಿಗಳಲ್ಲಿ ಬಣ್ಣಗಳನ್ನು ಬಳಸದಿದ್ದರೂ 30 ಮೊಳದ ಮುಂಡಾಸಿನಲ್ಲಿ 300 ಬಣ್ಣಗಳನ್ನು ಮೆರೆಸುವ ಮೂಲಕ ತಮ್ಮ ಬಣ್ಣದ ಮೋಹವನ್ನು ವ್ಯಕ್ತಪಡಿಸುತ್ತಾರೆ. ಇದು ಜಯಪುರದ ಜನರ ಜೀವನದಲ್ಲಿ ಬಣ್ಣಗಳ ವ್ಯಾಪಕತೆಯನ್ನು ಚಿತ್ರಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಪ್ರಾಚೀನ ಗುಡಿಗೋಪುರಗಳು ಗೂಬೆಯ ಮನೆಗಳಾಗಿದ್ದವು. ಉತ್ತರ. ಸಂದರ್ಭ: ಅಂಬೇರಕ್ಕೆ ಲೇಖಕರು ಮೊದಲ ಬಾರಿಗೆ ಭೇಟಿ ನೀಡಿದಾಗ ಮತ್ತು ನಂತರ ಭೇಟಿ ನೀಡಿದಾಗ ಆದ ಬದಲಾವಣೆಗಳನ್ನು ಹೋಲಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಈ ಹೇಳಿಕೆಯು ಲೇಖಕರ ಮೊದಲ ಭೇಟಿಯ ಸಮಯದಲ್ಲಿ ಅಂಬೇರದಲ್ಲಿದ್ದ ಪ್ರಾಚೀನ ದೇವಾಲಯಗಳು ಮತ್ತು ಕಟ್ಟಡಗಳು ಎಷ್ಟು ನಿರ್ಲಕ್ಷ್ಯಕ್ಕೊಳಗಾಗಿದ್ದವು ಎಂಬುದನ್ನು ಸೂಚಿಸುತ್ತದೆ. ಆಗ ಆ ಸ್ಥಳದಲ್ಲಿ ಜನವಸತಿ ಇರಲಿಲ್ಲ ಮತ್ತು ಸ್ಮಾರಕಗಳು ಕೆಡಲು ಬಿಟ್ಟಿದ್ದವು. ಗೂಬೆಗಳಂತಹ ಪಕ್ಷಿಗಳು ಅವುಗಳಲ್ಲಿ ವಾಸಿಸುತ್ತಿದ್ದವು. ಇದು ಹಿಂದಿನ ಪಾಳು ಬಿದ್ದ ಸ್ಥಿತಿಯನ್ನು ಪ್ರಸ್ತುತದ ಜನವಸತಿ ಇರುವ ಸ್ಥಿತಿಗೆ ಹೋಲಿಸಿ ಬದಲಾವಣೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಚಾವಡಿಗೆ ನಕ್ಷತ್ರಲೋಕದ ಸೊಬಗನ್ನು ಕೊಡುತ್ತವೆ. ಉತ್ತರ. ಸಂದರ್ಭ ಬಂದ್ಬಿಟ್ಟು ಅಂಬೇರ ಅರಮನೆಯೊಳಗಿನ ಅಂತಃಪುರದ ಸೌಂದರ್ಯವನ್ನು ವಿವರಿಸುವಾಗ ಕನ್ನಡಿಯಲ್ಲಿ ಅಲಂಕೃತವಾದ ಚಾವಡಿಗಳ ಬಗ್ಗೆ ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಅರಮನೆಯಲ್ಲಿ ಕನ್ನಡಿ ಚೂರುಗಳಿಂದ ಅಲಂಕರಿಸಿದ ಕೋಣೆಗಳಲ್ಲಿ ಕತ್ತಲಿನಲ್ಲಿ ದೀಪ ಹಚ್ಚಿದಾಗ ಸಾವಿರಾರು ಗಾಜಿನ ತುಣುಕುಗಳು ಬೆಳಕನ್ನು ಪ್ರತಿಬಿಂಬಿಸಿ ನಕ್ಷತ್ರ ಲೋಕದಂತೆ ಕಂಗೊಳಿಸುತ್ತವೆ ಎಂಬುದನ್ನು ಈ ವಾಕ್ಯ ವಿವರಿಸುತ್ತದೆ. ಇದು ರಜಪೂತ ಶಿಲ್ಪಕಲೆಯ ಕಲಾತ್ಮಕತೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಎತ್ತಿ ತೋರಿಸುತ್ತದೆ. ಅದು ವೀಕ್ಷಕರಿಗೆ ಮಂತ್ರಮುಗ್ಧಗೊಳಿಸುವ ಅನುಭವವನ್ನು ನೀಡುತ್ತದೆ.
ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊನ್ನೆದು ಜಯಪುರ ಬಣ್ಣಗಾರರ ತವರೂರು, ಚಿತ್ರ ಕೊರೆದು ಮಾಡಿದ ಗಾಲುಗಲ್ಲಿನ ನೀರ ಕಾಲುವೆಗಳು.
ಚಿತ್ರ ಕೊರೆದು ಮಾಡಿದ ಹಾಲುಗಲ್ಲಿನ ನೀರ ಕಾಲುವೆಗಳು. ರಾಜರ ಅಂತಃಪುರದ ಕೆಲವು ಭಾಗಗಳಲ್ಲಿ ಚಂದ್ರಕಾಂತ ಶಿಲೆಯ ಸುಂದರ ಮಂಟಪಗಳಿವೆ. ಹಿಮ್ಮೇಳಕ್ಕೆ ಡೋಲು ತಮಟೆಗಳಿದ್ದವು. ಮಿತ್ರ ರೈಗಳ ಸತ್ಕಾರಕ್ಕೆ ವಂದನೆ ಸಲ್ಲಿಸಿದೆವು. ನೆಕ್ಸ್ಟ್ ಮೇನಲ್ಲಿ ಹೊಂದಿಸಿ ಬರೆಯಿರಿದೆ. ಆನ್ಸರ್ಸ್ಗಳನ್ನು ಹೇಳ್ತೀನಿ. ಅಂಬೇರ ಪೂರ್ವದ ರಾಜಧಾನಿ, ಲಕ್ಷೋಪಲಕ್ಷ ಗುಣಸಂಧಿ, ಬಣ್ಣ ಬಣ್ಣ ದ್ವಿರುಕ್ತಿ, ಜಂತ್ರಮಂತ್ರ ಇದೊಂದು ಖಗೋಳ ವೀಕ್ಷಣಾಲಯ, ಶೃಂಗಾರ ಇದು ತತ್ಸಮ. ಇದಾದಮೇಲೆ ನೆಕ್ಸ್ಟು ವ್ಯಾಕರಣ ಭಾಗದಲ್ಲಿ ಭಾಷೆಯ ಸೊಬಗು ಇದೆ. ಸೊ ನೀವು ಅದನ್ನು ಓದ್ಕೋಬಹುದು. ನೆಕ್ಸ್ಟ್ ನೋಡೋಣ. ಭಾಷಾ ಚಟುವಟಿಕೆಯಲ್ಲಿ ನಾವು ನೋಡಿದ್ರೆ ಮೊದಲನೇದಾಗಿ ಇಲ್ಲಿ ಕೊಟ್ಟಿರುವ ವಾಕ್ಯಗಳಲ್ಲಿ ಸಕರ್ಮಕ ಮತ್ತು ಅಕರ್ಮಕ ಧಾತುಗಳನ್ನು ಗುರುತಿಸಿ ಬರೆಯಿರಿ. ಮೊದಲನೇದು, ವಿದ್ಯಾರ್ಥಿನಿಯರು ಆಟವನ್ನು ಆಡಿದರು, ಇದು ಸಕರ್ಮಕ. ಗಾಳಿಯು ಬೀಸುತ್ತಿದೆ ಅಕರ್ಮಕ. ಹಕ್ಕಿಗಳು ಚಿಲಿಪಿಲಿ ಗುಟ್ಟಿದವು ಅಕರ್ಮಕ. ರೈತನು ಹೊಲವನ್ನು ಉಳುತ್ತಾನೆ ಸಕರ್ಮಕ. ನೆಕ್ಸ್ಟು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿದೆ. ಅದಾದ್ಮೇಲೆ ನೆಕ್ಸ್ಟು ಕೊಟ್ಟಿರುವ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನೋಡಬಹುದು. ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ, ಈ ವಾಕ್ಯದಲ್ಲಿರುವ ಕ್ರಿಯಾಪದ ಉಂಟು ಮಾಡಲಿ. ಎರಡನೇದು, ಈ ಪದವು ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ತಿನ್ನನು. ಇದು ಈ ಗುಂಪಿಗೆ ಸೇರದ ಪದವಾಗಿದೆ ಉಪಮಾ. ಎಳಸಿರ್ಪ ಈ ಪದದ ಅರ್ಥ ಸುತ್ತುವರೆದಿರುವ. ನೆಕ್ಸ್ಟ್ ಇಲ್ಲಿ ನೋಡಬಹುದು, ಕೊಟ್ಟಿರುವ ಪದಗಳಲ್ಲಿ ಅನುಸ್ವಾರ ವಿಸರ್ಗ ಸಹಿತ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ. ನಮಗೆಲ್ಲರಿಗೂ ಗೊತ್ತುಂಟು ಏನಪ್ಪಾ ಅಂತ ಅಂದ್ರೆ ಅನುಸ್ವಾರ ಅಂ ಅಂ ಅಲ್ವಾ? ಸೊ ಸಾಕೊಂದು ಸೊನ್ನೆ ಸಂ ಸುಂ, ಓಕೆನಾ? ಸೊ ಒಂದು ಸೊನ್ನೆ ಇದ್ರೆ ಅದಕ್ಕೆ ನಾವು ಅನುಸ್ವಾರ ಅಂತೀವಿ, ಎರಡು ಸೊನ್ನೆಗಳಿದ್ರೆ ಚಿಕ್ಕ ಸೊನ್ನೆಗಳಿದ್ರೆ ಅದನ್ನು ನಾವು ವಿಸರ್ಗ ಅಂತೀವಿ. ಇಲ್ಲಿ ಅನುಸ್ವಾರ ವಿಸರ್ಗ ಸಹಿತ ಅಕ್ಷರಗಳನ್ನು ಗುರುತಿಸಿ ಇರೋದ್ರಿಂದ ಎರಡೂ ಇರುವಂತಹ ಅಕ್ಷರಗಳು ಅಂತಾದರೆ ಅಂತಃಕರಣ, ಅಂತಃಪುರ. ಸೊ ಅನುಸ್ವಾರಕ್ಕೆ ಅಷ್ಟೇ ಕೇಳ್ತಾ ಇದ್ರೆ ನೀವು ಸುಂದರ, ರಂಗುರಂಗಿನ, ಕೆಂಪು, ಹಿಂದೊಮ್ಮೆ, ಗಂಡಸರು, ಪಂಚೆ, ಅಂಗಿ, ಮುಂಡಾಸು, ಅಂಬೇರ, ಸಭಾಂಗಣ, ಜಂತ್ರ, ಮಂತ್ರ, ಅಂತಸ್ತು ಇವಿಷ್ಟು ಸಹ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟು ವಿಸರ್ಗ ಅಂತ ಅಂದರೆ ಎರಡು ಏನು ಸೊನ್ನೆಗಳು ಬರುತ್ತಲ್ವ, ಆಹಾ ಅನ್ನೋ ಪದದ ಒಂದು ವಿಸರ್ಗ ಅಂತೀವಿ ನಾವು. ಸ್ವತಃ, ದುಃಖ, ಪುನಃ.
ಅದೇ ಮೂರನೇದು ಅನುಸ್ವಾರ ವಿಸರ್ಗ ಅಂತ ಅಂದರೆ ಅಂತಃಕರಣ, ಅಂತಃಪುರ. ಇದಿಷ್ಟು ಅನುಸ್ವಾರ ವಿಸರ್ಗ. ನೆಕ್ಸ್ಟು ಕೊಟ್ಟಿರುವ ಪದಗಳಿಗೆ ಅನುನಾಸಿಕ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ. ನಮಗೆಲ್ಲರಿಗೂ ಗೊತ್ತುಂಟು ಕಾಗುಣಿತದಲ್ಲಿ, ಸಾರಿ, ವರ್ಣಮಾಲೆಯಲ್ಲಿ ಅನುಸ್ವಾರ ಅಕ್ಷರಗಳು ಎಲ್ಲು ಬರುತ್ತೆ ಅಂತ ಹೇಳಿಬಿಟ್ಟು ಕ, ಖ, ಗ, ಘ, ಜ್ಞ ಈ ಐದು ಅಕ್ಷರಗಳಲ್ಲಿ ನಾವೇನು ವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಲ್ವ, ಅದರೊಳಗಡೆ ಕದಿಂದ ಮಾವರೆಗೆ ಐದನೇ ಒಂದು ಲೈನ್ನಲ್ಲಿ ಬರುವಂಥ ಅಂತಂದರೆ ಕ, ಖ, ಗ, ಘ, ಜ್ಞ, ಜ್ಞ ಅನ್ನೋದು ಐದನೇ ಅಕ್ಷರ ಇದೆಯಲ್ವ ಅದು. ಚ, ಛ, ಜ, ಜ, ಞ, ಟ, ಠ, ಡ, ಢ, ಣ, ಜ್ಞ, ಞ, ಣ, ನ, ಮ ಇದಿಷ್ಟು ಸಹ ಅನುನಾಸಿಕ ಅಕ್ಷರಗಳು. ಮೂಗಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತೀವಿ. ಇಲ್ಲಿ ನಗರದಲ್ಲಿ ನ, ಮ, ಣ, ಮ ಇಲ್ಲಿ ಎರಡೂ ಸಹ, ಇವೆರಡೂ ಸಹ ಅನುನಾಸಿಕ ಅಕ್ಷರಗಳು. ಇಲ್ಲಿ ಣ, ಇಲ್ಲಿ ನ, ಇಲ್ಲಿ ನ, ಇಲ್ಲಿ ಮ ಮತ್ತು ನ ಎರಡೂ ಬಂದಿದೆ. ಇಲ್ಲಿ ಣ, ಇಲ್ಲಿ ಮ, ಇಲ್ಲಿ ಮತ್ತೆ ನ. ಈ ಎಲ್ಲ ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳ್ಬಿಡ್ತೀವಿ. ಸೊ ಇಲ್ಲಿಯವರೆಗೆ ನೀವು 9ನೇ ತರಗತಿಯ ಬೆಡಗಿನ ತಾಣ ಸುಂದರ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದ್ರಿ. ಫ್ರೆಂಡ್ಸ್, ಇಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.